ಮಾಲೂರಿನ ಪುರಸಭೆಯ ಅಧ್ಯಕ್ಷರ ಚುನಾವಣೆ ನಮ್ಮ ಪಕ್ಷದ ತೀರ್ಮಾನದ ಪ್ರಕಾರ ಆಗಿದೆ. ಇವತ್ತಿನ ಅಧ್ಯಕ್ಷರಾಗಿ ನಮ್ಮ ವಿಜಯಲಕ್ಷ್ಮಿ ಲಕ್ಷ್ಮೀನಾರಾಯಣ್ ಅವರು ಆಯ್ಕೆ ಆಗಿದ್ದಾರೆ. ತುಂಬ ಖುಷಿ ಆಗ್ತದೆ. ಪಕ್ಷವನ್ನು ಕಟ್ಟೋದಕ್ಕೆ ಯಾವ ರೀತಿ ಕಷ್ಟಪಟ್ವಿ, ಪಕ್ಷವನ್ನು ಕಟ್ಟುವಂಥ ಸಂದರ್ಭದಲ್ಲಿ ಯಾರ್ಯಾರು ಒಗ್ಗಟ್ಟಾಗಿ ಪಕ್ಷವನ್ನು ಕಟ್ಟಿದ್ವಿ, ಕಟ್ಟಿದಾದ ಮೇಲೆ ಈ ತಾಲೂಕಲ್ಲಿ ಹದಿನೈದು ವರ್ಷ ಆದಮೇಲೆ ಶಾಸಕರಾಗಿ ಕಾಂಗ್ರೆಸ್ ಶಾಸಕರಾಗಿ ಆಯ್ಕೆ ಮಾಡಿಕೊಂಡ್ರು. ಅದಾದ ಮೇಲೆ ಕಾಂಗ್ರೆಸ್ ಶಾಸಕರಾಗಿ ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡೆ ಪಕ್ಷವನ್ನು ಕಟ್ಟುವಂಥ ಜವಾಬ್ದಾರಿ, ಕಾರ್ಯಕರ್ತರಿಗೆ ಕೊಡುವಂಥ ಅವಕಾಶಗಳು, ಯಾವುದೇ ಚುನಾವಣೆ ಬಂದು ಕೂಡ ನಮ್ಮ ಒಗ್ಗಟ್ಟಿಂದ ಸುಮಾರು ಅವಕಾಶಗಳನ್ನು ತಗೊಂಡಿವಿ. ಅದೇ ರೀತಿ ಮಾಲೂರು ಪುರಸಭೆಯನ್ನು ಕೂಡ ಸುಮಾರು ಹದಿನೈದು ವರ್ಷ ಆದಮೇಲೆ ಕಾಂಗ್ರೆಸ್ಸಿನ ಆಡಳಿತವನ್ನು ತಗೊಂಡಂಥ ಸಂದರ್ಭದಲ್ಲೂ ಕೂಡ ಕಷ್ಟಪಟ್ಟು ನಮ್ಮ ಒಗ್ಗಟ್ಟಿದ್ದರಿಂದ ಪುರಸಭೆ ಆಡಳಿತವನ್ನು ಕಾಂಗ್ರೆಸ್ಸಿನ ಆಡಳಿತವಾಗಿ ತಗೊಂಡಾದ ಮೇಲೆ ನಾವು ಏನು ಯಾವ ರೀತಿ ನಾವು ತೀರ್ಮಾನ ತಗೊಂಡ್ವಿ ಪಕ್ಷ ಮತ್ತು ನಾವು ನಾಯಕರುಗಳು, ಆ ತೀರ್ಮಾನ ಪ್ರಕಾರ ಮೊದಲಿಂದ ಆದಂಥ ಅಧ್ಯಕ್ಷರೆಲ್ಲರೂ ಕೂಡ ಅಷ್ಟೇ. ಅದು ಮುರಳಿ ಆಗಿರ್ಬೋದು, ಮುರಳಿ ಆದಮೇಲೆ ಭವ್ಯ ಶಂಕರ್ ಆಗಿರ್ಬೋದು, ಮಂಜು ಆಗಿರ್ಬೋದು, ಅದಾದ ಮೇಲೆ ಕೋಮಲ ನಾರಾಯಣ ಅವರಾಗಿರ್ಬೋದು, ಮತ್ತೆ ಅದಾದ್ಮೇಲೆ ಇವಾಗ ವಿಜಯಲಕ್ಷ್ಮಿ ಲಕ್ಷ್ಮೀನಾರಾಯಣ ಆಗಿರ್ಬೋದು. ಅಷ್ಟು ಸಲೀಸಲ್ಲ. ಇವೆಲ್ಲ ಆಗ್ಬೇಕಾದ್ರೆ ನಮ್ಮ ಒಗ್ಗಟ್ಟು ಪಕ್ಷ ಇದ್ದಾಗ ಮಾತ್ರ ಸಾಧ್ಯ ಅನ್ನೋದಕ್ಕೆ ಉದಾಹರಣೆ ಇವತ್ತು. ಇವತ್ತು ಕೂಡ ಅಷ್ಟೇ, ನಾವು ಹದಿನೇಳು ಜನ ಮೆಂಬರಲ್ಲಿ ಒಬ್ಬ ಮೆಂಬರ್ ಆಬ್ಸೆಂಟ್ ಆಗಿದ್ದು ಕಾರಣಾಂತರ, ಆದ್ರೆ ಹದಿನಾರು ಜನ ಮೆಂಬರ್ಗಳು ಒಟ್ಟಿಗೆ ಒಗ್ಗಟ್ಟಾಗಿದ್ದೀವಿ. ಅದರಲ್ಲಿ ವಿರೋಧ ಪಕ್ಷದವರು ಅಭ್ಯರ್ಥಿ ಹಾಕಿದ್ರು, ಬಿಜೆಪಿ ಪಕ್ಷದಿಂದ ಅಭ್ಯರ್ಥಿ ಹಾಕಿದ್ರು ಸಹಿತ ಅಭ್ಯರ್ಥಿನೇ ಹಾಜರಿ ಇರಲಿಲ್ಲ. ಪಾಪ ಅವ್ರನ್ನ ಯಾರು ಒಗ್ಗಟ್ಟಿಲ್ಲ ಅಂತೇಳಿ ಅರ್ಜಿ ಹಾಕ್ಸ್ಬಿಟ್ಟು ಯಾರು ಇಲ್ಲದಂಥ ಸಂದರ್ಭದಲ್ಲಿ ಲಾಸ್ಟ್ಗೆ ಅಭ್ಯರ್ಥಿ ಆಬ್ಸೆಂಟ್ ಆದ್ರೂ ಕೂಡ ಇದ್ದಂಥ ಸದಸ್ಯರುಗಳು ನಮ್ಮ ಹದಿನಾರು ಜೊತೆಗೆ ಇಪ್ಪತ್ತೆರಡು ಆದ್ವಿ ನಾವು. ಇಪ್ಪತ್ತೆರಡು ಮೆಂಬರ್ಗಳು ಕಾಂಗ್ರೆಸ್ನ ಅಭ್ಯರ್ಥಿಗೆ ಸಪೋರ್ಟ ಕೊಟ್ಟರು. ಮತ್ತೆ ಅದ್ರ ಜೊತೆಗೆ ಒಂದು ತಟಸ್ಥ ಕೂಡ ಆಯಿತು, ಒಂದು ತಟಸ್ಥ ಆಯಿತು. ಅದನ್ನು ನಾನು ನಮ್ಮ ಅಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ ಇಪ್ಪತ್ತೆರಡು ಜನ ಮೆಂಬರ್ಸ್ ಏನು ಸಹಕಾರ ಕೊಟ್ಟರು ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತೇನೆ. ಅದ್ರ ಜೊತೆಗೆ ವಿಶೇಷವಾಗಿ ನಾವು ಇವತ್ತು ಸರ್ಕಾರ ಇದೆ, ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು, ಆ ಜೊತೆಗೆ ಪುರಸಭೆ ಆಡಳಿತ. ಮೊದಲ ಅವಧಿಗಳಲ್ಲಿ ಕಾಂಗ್ರೆಸ್ ಎಗನಿಸ್ಟು ಸರ್ಕಾರ ಇತ್ತು. ನಮ್ಮ ಆಡಳಿತ ಪುರಸಭೆ ಒಂದು ಕಾಂಗ್ರೆಸ್ ಆದ್ರೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಯಾವುದೇ ಸಹಕಾರ ಮಾಲೂರು ಟೌನ್ಗೆ ಸಹಕಾರ ಕೊಡಲ್ಲ ಡೆವಲಪ್ಮೆಂಟ್ಸ್ಗೆ. ಯಡಿಯೂರಪ್ಪನ ಬಿಜೆಪಿ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನೆನಪು ಮಾಡ್ಕೊಬೇಕಾಗ್ತದೆ. ನಾ ಕಾಂಗ್ರೆಸ್ನ ಎಂ ಎಲ್ ಎ, ಮುಖ್ಯಮಂತ್ರಿ ಯಡಿಯೂರಪ್ಪನ ಬಿಜೆಪಿ ಎಂ ಎಲ್ ಎ ಹೋಗಿ ಕಾಲಿಟ್ಕೊಂಡು ಕೇಳ್ಕೊಂಡು ಇಪ್ಪತ್ತು ಕೋಟಿಯನ್ನ ದುಡ್ಡನ್ನ ತಂದೆ. ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ಆಗಿದ ತಕ್ಷಣ ಪುರಸಭೆ ಕೊಟ್ಟಂತ ಇಪ್ಪತ್ತು ಕೋಟಿಯನ್ನ ಮತ್ತೆ ಬೊಮ್ಮಾಯರು ಮುಖ್ಯಮಂತ್ರಿ ಬಂದ್ರೆ ಈ ಸ್ಥಳೀಯ ನಾಯಕರುಗಳು ಬೊಮ್ಮಾಯರು ಹೋಗಿ ಇಪ್ಪತ್ತು ಕೋಟಿನ ವಾಪಸ್ ತಗೊಂಡಿದ್ದು ಕೂಡ ನಾವು ನೆನಪು ಮಾಡ್ಕೊಬೇಕಾಗ್ತದೆ. ಇಷ್ಟೆಲ್ಲ ಕಷ್ಟ ಆದ್ರೂ ಕೂಡ ನಮ್ಮ ಒಗ್ಗಟ್ಟಿದ್ದರಿಂದ ಈ ತಾಲೂಕಿನ ಮತ್ತೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು ಗೆಲ್ಸ್ಕೊಂಡಿದ್ರಿಂದ ಇವತ್ತು ಸರ್ಕಾರದಲ್ಲಿ ನಿಮ್ಮ ಶಾಸಕರು ಇರೋದ್ರಿಂದ ವಿಶೇಷವಾಗಿ ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ಸುಮಾರು ಎರಡು ಸಾವಿರದ ಇನ್ನೂರು ಕೋಟಿಯನ್ನ, ಅದರಲ್ಲಿ ಮಾಲೂರು ಟೌನ್ಗೂ ಕೂಡ ಅಷ್ಟೇ, ಮಾಲೂರು ಟೌನ್ಗೆ ಬಸ್ ಸ್ಟ್ಯಾಂಡ್ ಇಪ್ಪತ್ತೊಂದು ಕೋಟಿ ಆಗಿರ್ಬೋದು, ಮಾಲೂರು ಕೆರೆ ಮೂವತ್ತೈದು ಕೋಟಿ ಆಗಿರ್ಬೋದು, ಮಾಲೂರು ಪುರಸಭೆ ವಾರ್ಡ್ಗಳಿಗೆ ಏನು ಇಪ್ಪತ್ತು ಕೋಟಿನ ವಾಪಸ್ ತಗೊಂಡಿದ್ರು ಮುಖ್ಯಮಂತ್ರಿ ವಿಶೇಷ ಅನುದಾನ ಅಂದ್ರೆ ಇಪ್ಪತ್ತು ಕೋಟಿ ವಾಪಸ್ ತಗೊಂಡೆ. ಮತ್ತೆ ಮತ್ತೆ ನಗರೋತ್ಥಾನದಲ್ಲಿ ಐದು ಕೋಟಿ ಉಳ್ಕೊಂಡಿದ್ದು ಐದು ಕೋಟಿ, ಮತ್ತೆ ಮೈನಾರಿಟಿಯಲ್ಲಿ ಐದು ಕೋಟಿ, ಆ ಜೊತೆಗೆ ಯರಗೋಳ್ ನೀರನ್ನ ಮಾಲೂರಿಗೆ ತಂದಿದ್ದು, ಇಂಥ ಸುಮಾರು ಯೋಜನೆಗಳನ್ನ ಕಾರ್ಯಕ್ರಮಗಳನ್ನ ತಗೊಂಡಿದ್ದೀವಿ. ಆದಷ್ಟು ಬೇಗನೆ ಫ್ಲೇವರ್ ಮತ್ತೆ ಫೋರ್ ಲೈನ್ ನಾವೇನು ಮುಖ್ಯಮಂತ್ರಿಗಳು ಕರೆದು ಗುದ್ಲಿ ಪೂಜೆಯನ್ನ ಮಾಡಿ ಬಸ್ ಸ್ಟ್ಯಾಂಡು, ಕೆರೆ, ಮತ್ತೆ ಮಾಲೂರು ಟೌನ್ಗೆ ಡೆವಲಪ್ಮೆಂಟ್ ದುಡ್ಡು, ಮತ್ತೆ ಫ್ಲೇವರ್, ಮತ್ತೆ ಫೋರ್ ಲೈನ್, ಆ ಜೊತೆಗೆ ವಿಶೇಷವಾಗಿ ಏನು ಕಾಂಗ್ರೆಸ್ ಶಾಸಕ ನಾಗರಾಜ್ ಸಾಹೇಬರ ಕಾಲದಲ್ಲಿ ಮಾಲೂರು ಟೌನಲ್ಲಿ ನಾವು ಫ್ರೀ ಸೈಟ್ ಅನ್ನ ಕೊಡ್ತೀವಿ ಅಂತ ಜಾಗವನ್ನ ಗುರುತಿಸುವಂತ ಕೆಲಸ ಮಾಡಿದ್ರು. ಅದೇ ಬಂದಂತ ಶಾಸಕರುಗಳು, ಬಿಜೆಪಿ ಶಾಸಕರುಗಳು ಆ ಅವಕಾಶ ತಗೊಂಡಿಲ್ಲ. ಆದ್ರೆ ನಮ್ಮ ಕಾಂಗ್ರೆಸ್ ಶಾಸಕರು ಬಂದಾದ ಮೇಲೆ, ನೀವೆಲ್ಲ ನನ್ನ ಗೆಲ್ಸಿದಾದ್ಮೇಲೆ ಸುಮಾರು ಮೂವತ್ತೇಳು ಎಕರೆ ಜಾಗವನ್ನ ಗುರುತಿಸಿ ಇವತ್ತು ಫ್ರೀ ಸೈಟ್ ಅನ್ನು ಕೊಡೋದಕ್ಕೆ ಇವತ್ತು ಎಲ್ಲಾ ಕಡೆ ಕೂಡ ಮಾರ್ಕಿಂಗ್ ಆಗಿದೆ. ಈಗ ಹಕ್ಕುಪತ್ರ ಕೊಡಬೇಕು. ಸನ್ಮಾನ್ಯ ಮುಖ್ಯಮಂತ್ರಿ ಬಂದು ಕಾರ್ಯಕ್ರಮದಲ್ಲಿ ಇವೆಲ್ಲ ಗುದ್ಲಿ ಪೂಜೆ ಜೊತೆಗೆ ಹಕ್ಕುಪತ್ರ ಜೊತೆಗೆ ಮನೆ ಮಂಜೂರಾತಿ ಆದೇಶವನ್ನು ಕೂಡ ಕೊಡಬೇಕು ಅಂತೇಳಿ ಈಗಾಗಲೇ ಸರ್ಕಾರದ ಪ್ರಸ್ತಾಪನೆ ಮಾಡಿದ್ದೀನಿ. ಅದಕ್ಕೂ ಕೂಡ ಮುಜರಾ ನಮ್ಮ ಮಂತ್ರಿಗಳಾದ ಜಮೀರ್ ಅಹಮದ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗನೆ ಫ್ರೀ ಸೈಟ್ ಮತ್ತೆ ಮನೆಯನ್ನು ಕೊಡುವಂಥದ್ದು ಮುಖ್ಯಮಂತ್ರಿ ಮುಖೇನ ಆ ಕಾರ್ಯಕ್ರಮ ಕೂಡ ಮಾಡ್ತೀವಿ. ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ಅತಿ ಹೆಚ್ಚಿನ ಒತ್ತನ ಅವಕಾಶವನ್ನು ಸರ್ಕಾರದ ತಗೊಳ್ಳೋ ಜೊತೆಗೆ ಯಾವತ್ತೂ ಅಷ್ಟೇ ನಮ್ಮ ಒಗ್ಗಟ್ಟಿದ್ರೆ ಯಾವುದೇ ಪಕ್ಷ ಯಾವುದೇ ನಾಯಕ ಏನು ಮಾಡಕ್ ಆಗೋದಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಏನಾವತ್ತು ನನ್ನ ಕಾಂಗ್ರೆಸ್ನ ಶಾಸಕರು ಮಾಡೋದಕ್ಕೆ ನನ್ನ ಜೊತೆಲಿ ಹೋರಾಟ ಮಾಡಿದ್ರಿ, ಅವರೆಲ್ಲ ಇವತ್ತು ಕೂಡ ಪಕ್ಷವನ್ನ ಕಟ್ಟಿ ಸುಮಾರು ಜನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಪಕ್ಷವನ್ನ ಬಲಿಷ್ಠ ಕಟ್ಟೋದಕ್ಕೆ ನಾನು ಒಬ್ಬಲ್ಲ, ನಂಜೇಗೌಡ ಅಲ್ಲಿ ಕಟ್ತಾ ಇರೋದು.
ಗನ್ಮನ್ ಫೋನ್ ಟವಲ್ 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 ಬೇಕಾ? ಗನ್ಮನ್ ಫೋನ್ ಗನ್ಮನ್ ಫೋನ್
ಅವತ್ತು ಪಕ್ಷವನ್ನ ಕಟ್ಟೋದಕ್ಕೆ ಯಾರೇ ನನ್ನ ಜೊತೆ ನಿಂತಿದ್ರು ಅವರೆಲ್ಲ ಗಟ್ಟಿಯೇ ಇರೋದ್ರಿಂದ, ಒಗ್ಗಟ್ಟಾಗಿರೋದ್ರಿಂದ ಪಕ್ಷ ಪಕ್ಷಕ್ಕೆ ಸುಮಾರು ಜನ ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗಿರೋದ್ರಿಂದ ಇವತ್ತು ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ಬರಲಿ, ಪುರಸಭೆ ಎಲೆಕ್ಷನ್ ಬರಲಿ, ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರಲಿ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಬರಲಿ, ಇಲ್ಲ ಎಮ್ ಎಲ್ ಎ ಎಲೆಕ್ಷನ್ ಮತ್ತೆ ಬರಲಿ, ಯಾವತ್ತೂ ಕೂಡ ನಮ್ಮ ಒಗ್ಗಟ್ಟು ನಿಂಗೆ ಮುಂದಕ್ಕೆ ಮುಂದುವರ್ಸ್ಕೊಂಡು ನಾವು ಹೋಗ್ತೀವಿ. ಮತ್ತೆ ವಿರೋಧ ಪಕ್ಷದವರಿಗೆ ಮಾಲೂರು ತಾಲೂಕಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ತಿರುಕನ ಕನಸು ಕಾಣೋದು ಬೇಡ. ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಪಕ್ಷವನ್ನ ಕಟ್ಟಿ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಜನತೆ ಇಟ್ಟಂತ ನಂಬಿಕೆ ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ಆಡಳಿತದ ಮೇಲೆ ಇಟ್ಟ ನಂಬಿಕೆನ ಉಳಿಸ್ಕೊಳ್ಳುವಂಥ ಕೆಲಸ ನಾವು ಮಾಡ್ತೀವಿ.
ಬೇಗನೆ ಎತ್ಕೊಬ.
ವಿಶೇಷವಾಗಿ ಇವತ್ತು ಪುರಸಭೆ ಅಧ್ಯಕ್ಷರಾಗಿ ಏನು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆ ಆಗಿದೆ ವಿಜಯಲಕ್ಷ್ಮಿ ಅಕ್ಕನವರು. ಅವರಿಗೆ ನಾನು ಒಂದು ಮಾತನ್ನ ಹೇಳ್ತೇನೆ, ಇವತ್ತು ನಮ್ಮ ಆಡಳಿತವನ್ನ ಒಳ್ಳೆ ಬದಲಾವಣೆ ಮಾಡಿ ತಾ ಈ ಪುರಸಭೆ ವ್ಯಾಪ್ತಿಯ ಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು. ಕಾಂಗ್ರೆಸ್ ಸರ್ಕಾರ, ಪುರಸಭೆ ಆಡಳಿತ ಇವತ್ತು ಒಳ್ಳೆ ಡೆವಲಪ್ಮೆಂಟ್ಸ್ ಅನ್ನೋ ಒಂದು ಮೆಸೇಜ್ ಅನ್ನ ಕೊಡಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮದು ಕಾಂಗ್ರೆಸ್ ಪಕ್ಷ ಒಂದು ಸಿದ್ಧಾಂತ ಇದೆ, ಆ ಸಿದ್ಧಾಂತವನ್ನು ಕೂಡ ನಾವು ಇಟ್ಕೊಂಡೇ ಹೋಗ್ಬೇಕಾಗ್ತದೆ. ಸಾಮಾಜಿಕ ನ್ಯಾಯ ಇರ್ತದೆ, ಎಲ್ಲಿರ್ತದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಸಾಮಾಜಿಕ ನ್ಯಾಯದಲ್ಲೇ ಇವತ್ತು ಇಷ್ಟೆಲ್ಲ ಅಧಿಕಾರಿಗಳನ್ನ ಪುರಸಭೆ ಒಂದೇ ಅಲ್ಲ, ಮಾಲೂರು ತಾಲೂಕದ ಗ್ರಾಮ ಪಂಚಾಯತ್ ಆಗಿರ್ಬೋದು, ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಆಗಿರ್ಬೋದು, ನಾಮಿನೇಷನ್ಗಳಲ್ಲಿ ಆಗಿರ್ಬೋದು, ಸಾಮಾಜಿಕ ನ್ಯಾಯದಲ್ಲಿ ಅವಕಾಶಗಳು ಕೊಡೋದು, ನನ್ನ ಪಕ್ಕದಲ್ಲಿರೋರು ಕೊಡೋದಾಗ್ಲಿ, ಇಲ್ಲಾಂದ್ರೆ ನನ್ನ ಸಂಬಂಧಿಕರು ಕೊಡೋದಾಗ್ಲಿ, ಇಲ್ಲ ಶೋ ಲೀಡರ್ಗಳು ಕೊಡೋದಾಗ್ಲಿ, ಅದು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಬೇಸ್ ಯಾವ ಬೂತನ್ನ ನೋಡ್ಕೋತ ಲೀಡರ್, ಆ ಲೀಡರ್ ವೆಯ್ಟ್ ಏನಿದೆ ಅದರ ಪ್ರಕಾರ ಇವತ್ತು ಎಲ್ಲರಲ್ಲೂ ಕೂಡ ಅವಕಾಶ ಮಾಡಿಕೊಡುವಂಥದ್ದು ಸಾಮಾಜಿಕ ನ್ಯಾಯ ಇರುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ. ನಾನು ಮೂಲತಃ ಕಾಂಗ್ರೆಸ್ಗ, ನಾನು ಕಾಂಗ್ರೆಸ್ ಸಿದ್ಧಾಂತವನ್ನು ಗೊತ್ತಿದೆ. ಕಾಂಗ್ರೆಸ್ ಪಕ್ಷ ನಾಗರಾಜ ನಗರದಲ್ಲಿ ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ನಾನು ಅರ್ತಿದ್ದೇನೆ. ಅದರಿಂದ ನನಗೆ ಸಿಕ್ಕಂತ ಅವಕಾಶದಲ್ಲಿ ಇವತ್ತು ಎಲ್ಲ ಒಟ್ಟಿಗೆ ಮಾಲೂರು ತಾಲೂಕಲ್ಲಿ ಜಾತ್ಯತೀತವಾಗಿ ಈ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ನಾನು ನಮ್ಮ ಪಕ್ಷದ ನಾಯಕರುಗಳೆಲ್ಲರೂ ಕೂಡ ಮಾಡ್ತೀವಿ ಅಂತ ಹೇಳಿ ವಿಶೇಷವಾಗಿ ಇವತ್ತು ಅದ್ರ ಜೊತೆಗೆ ಅವರಿಗೆಲ್ಲರಿಗೂ ಕೂಡ ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರುಗಳು ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೆ ನನ್ನ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳ ಜೊತೆಗೆ ಇವತ್ತು ದೇಶದಲ್ಲಿ ಇವತ್ತು ಒಂದು ವಾರನ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಯೋಧರಿಗೆ ನಾವು ಅವರಿಗೆಲ್ಲರೂ ಕೂಡ ಶಕ್ತಿಯನ್ನು ಕೊಡಬೇಕು. ನಾವೆಲ್ಲರೂ ಕೂಡ.